ಈ ಒಂದು ಪ್ರಕರಣದ ಕುರಿತಾಗಿ ಸತ್ಯಾನ್ವೇಷಣೆಗೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಎಕ್ಸಸೈಸ್, ಎನ್ಕ್ವೈರಿ ಮಾಡೋಕ್ಕಂತಾನೆ ಬಂದಿದ್ದೀನಿ. ಎನ್ಕ್ವೈರಿ ಪ್ರಕ್ರಿಯೆಯಲ್ಲಿದೆ ಆ್ಯಂಡ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಬೆಳಗ್ಗೆ 10 ಗಂಟೆಯಿಂದನೂ ಇದೇ ವಿಚಾರವಾಗಿ ನಮ್ಮ ಕನ್ಸರ್ನ್ ಆಫೀಸರ್ಸಿಂದನೂ ಒಂದು ಏನೋ ಬ್ರೀಫಿಂಗ್ ತೊಗೊಂಡು ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಇನ್ನೂ ಹೆಚ್ಚಿನ ರೆಕಾರ್ಡ್ಸು ಮತ್ತು ಮಾಹಿತಿಯನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ ಇದ್ದೇನೆ, ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ. ಸೊ ಈ ಹಂತದಲ್ಲಿ ಬೇಸಿಕಲಿ ನಾನು ಈ ವಿಚಾರಣೆ ಕುರಿತಾಗಿ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಆದಷ್ಟು ಬೇಗ ಸರ್ಕಾರಕ್ಕೆ ನನ್ನ ಏನೋ ವರದಿಯನ್ನು ಸಲ್ಲಿಸಬೇಕಿದೆ, ಸಲ್ಲಿಸ್ತೀನಿ. ಸೊ ಈ ಹಂತದಲ್ಲಿ ನಾನು ಏನು ಪ್ರಶ್ನೆಗಳನ್ನು ತಗೊಳ್ಳಲ್ಲ. ಇನ್ಫ್ಯಾಕ್ಟ್ ನಾನು ಮಾತಾಡೋಗಿಲ್ಲ. ಆದರೂ ಎಲ್ಲ ಮಾಧ್ಯಮ ಮಿತ್ರರು ಬಂದು ಭಾಳಷ್ಟೊತ್ತು ವೆಯ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು. ಸೊ ನಾವು ಕಂಟಿನ್ಯೂಸ್ಲಿ ಕೆಲಸ ಮಾಡ್ತಾನೆ ಇದ್ವಿ, ಕಂಟಿನ್ಯೂಸ್ಲಿ ಈ ವಿಚಾರಣೆ ನಡೀತಾನೆ ಇತ್ತು. ಸೊ ಹಾಗಾಗಿ ಎಲ್ಲರೂ ನಮಗೆ ಏನು ಸಂಪೂರ್ಣವಾದ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೇನೆ.
ಅಲ್ಲ,
ಸ್ಕೂಲ್
ಸರ್, ಇನ್ಕ್ವೈರಿ ಸರ್,
ಈಗ ಒಂದಂತ ಹೇಳಿದ್ರೆ
ಅಡ್ಮಿನಿಸ್ಟ್ರೇಷನ್ ಇಂದ ಬಂದಿದ್ದಾರೆ ಸರ್.
ಸ್ಕೂಲ್.
ಸ್ಕೂಲು ಮತ್ತು ಸ್ಕೂಲಿಗೆ ಹೋಗಿ ಮತ್ತೆ ಪೇರೆಂಟ್ಸ್ ಮತ್ತು ಮಕ್ಕಳನ್ನು ಮಾತಾಡಿಸ್ಕೊಂಡು ಅವರನ್ನು ಕೂಡ ಇದು ಮಾಡಿ.
ಇಲ್ಲ, ನಾನು ಎವ್ರಿ ಸ್ಟೆಪ್ ಪ್ಲ್ಯಾನ್ ಮಾಡಿದ್ದೀನಿ.
ಸ್ವಲ್ಪ ಸ್ವಲ್ಪ.
ಅದಕ್ಕಾಗಿ ನಾನು 2 ಡೇಸ್ ಕಂಪ್ಲೀಟ್ಲಿ ಇಲ್ಲೇ ಇರ್ತೇನೆ.
ಸರ್, ಮೇಲ್ನೋಟಕ್ಕೆ ಏನಾದರೂ ನಿಮ್ಗೆ ಅನಿಸ್ತಾ ಇದೆಯಾ?
ಸೊ ಇಲ್ಲ, ನಾನು ಅದನ್ನು ಈ ಹಂತದಲ್ಲಿ ನಾನು ಏನೂ ಹೇಳೋಕ್ಕೆ ಇಷ್ಟಪಡಲ್ಲ.
ಯಾವಾಗ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ?
ಆದಷ್ಟು ಬೇಗನೆ ಸಬ್ಮಿಟ್ ಮಾಡ್ತೀನಿ.
ಸರ್, ಇವತ್ತು ಸ್ಕೂಲ್ನವ್ರು ಇದ್ರ ಸರ್ ಇಲ್ಲಿ?
ಸೊ
ಮುಖ್ಯ ಶಿಕ್ಷಕಿ.
ಇಲ್ಲ, ನಾನು ಅದೇ ಹೇಳಿದ್ನಲ್ಲ, so I have my plan. So ನಾನು ಹೇಳಲ್ಲ ಯಾವ ಟೈಮಲ್ಲಿ ಏನು ಮಾಡ್ತೀನಿ ಅಂತ.
ಪ್ಲ್ಯಾನ್ಸ್.
ಸೊ ಒಟ್ಟು ನನ್ನ ಒಂದು ಆನೆಸ್ಟ್ ಎಫರ್ಟನ್ನ ಹಾಕಿ ಈ ವಿಚಾರದಲ್ಲಿ ಆ್ಯಂಡ್ ಒಂದು ಏನೋ ನಿಷ್ಠೆಯಿಂದನೇ ಒಂದು ವಿಚಾರಣೆನ ನಡೆಸಿ ಪ್ರಾಪರಾಗಿ ವರದಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಸಲ್ಲಿಸ್ತೀನಿ.
ಸರ್, ಸ್ಕೂಲಿಗೆ ಹೋಗಿದ್ದೀರಾ ಸರ್ ನೀವು?
ಓಕೆ, ನಾನು ಮಾಡ್ತೀನಿ, ನಾನು ಅದನ್ನೆಲ್ಲ ಮಾಡ್ತೀನಿ. Thank you, thank you.
Thank you.